ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಇಂದು ದಸರಾ ಹಬ್ಬ, ನಾಡ ಹಬ್ಬ, Vijay dashami ಹಬ್ಬ, ಹೀಗೆ ನಾನಾ ಹೆಸರುಗಳಿಂದ ಕರೆಯುವ ಈ ದಿನವನ್ನು ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕೆ ಈ ಹಬ್ಬವನ್ನು ಆಚರಿಸ್ತೇವೆ, ಇದರ ಮಹತ್ವ ಏನು? ಯಾಕೆಂದರೆ ಯಾವುದೇ ಹಬ್ಬವನ್ನು ನಾವು ಸುಮ್ಮನೆ ಆಚರಿಸಲ್ಲ, ಅದಕ್ಕೆ ಅದರದೇ ಆದ ಇತಿಹಾಸ ಹಿನ್ನೆಲೆ ಇರದೆ ಸ್ನೇಹಿತರೆ. ಹಾಗೆ ಈ Vijay dashami ಹಬ್ಬಕ್ಕೂ ಒಂದು ದೊಡ್ಡ ಇತಿಹಾಸನೇ ಇದೆ. ನೀವು ಕೇಳಿರ್ತೀರ, ಶ್ರೀರಾಮ ರಾವಣನ ಕೊಂದ ಕತೆ, ಮಹಿಷಾಸುರ ಮರ್ದಿನಿಯ ಕತೆ, ಹೀಗೆ ಎರಡು ಕತೆಗಳ ಆಧಾರದ ಮೇಲೆ ಈ ಹಬ್ಬವನ್ನು ಆಚರಿಸ್ತೇವೆ. ನೀವು ಈ ಹಬ್ಬವನ್ನು ಆಚರಿಸೋಕ್ಕೆ ಕಾರಣ ಏನು ಅಂತ ಕೇಳೋದಾದ್ರೆ, ಭೂಮಿ ಮತ್ತು ಸ್ವರ್ಗವನ್ನ ಮಹಿಷಾಸುರ ಎಂಬ ರಾಕ್ಷಸ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಾನೆ. ಅದರಿಂದ ಬಿಡುಗಡೆಗೊಳಿಸ್ಬೇಕು ಅಂತ ಚಾಮುಂಡೇಶ್ವರಿ ಅವನನ್ನ ಸಂಹಾರ ಮಾಡ್ತಾಳೆ. ಆ ಸಂಹಾರ ಮಾಡಿದ ದಿನವನ್ನ ನಾವು ವಿಜಯದ ಸಂಕೇತವಾಗಿ Vijay dashamiಯ ದಿನ ಅಂತ ಕರಿತೇವೆ. ಹಾಗೆ ಇನ್ನೊಂದು ಕಥೆಯನ್ನ ಹೇಳೋದಾದ್ರೆ, ಶ್ರೀರಾಮನ ಧರ್ಮಪತ್ನಿಯಾದ ಸೀತಾಮಾತೆಯನ್ನ ಲಂಕೆಯ ಲಂಕಾಸುರ ರಾವಣ ಅಪಹರಣ ಮಾಡಿರ್ತಾನೆ. ಆಗ ಶ್ರೀರಾಮ ಸೀತಾಮಾತೆಯನ್ನ ಹುಡುಕುತ್ತಾ ಲಂಕೆಗೆ ಹೋಗಿ ಶ್ರೀರಾಮ ರಾವಣನನ್ನ ಕೊಂದಂತ ದಿನವನ್ನ ನಾವು ವಿಜಯದ ಸಂಕೇತವಾಗಿ Vijay dashamiಯಾಗಿ ಇಂದು ಆಚರಿಸ್ತಾ ಇದ್ದೇವೆ. ಇದು ಎರಡು ಕತೆಗಳ ಆಧಾರದ ಮೇಲೆ ನಿಂತಿದೆ ಅಂತ ನಿಮಗೆ ಗೊತ್ತಾಯ್ತು ಸ್ನೇಹಿತರೆ. ಒಂದು, ಮಹಿಷಾಸುರನನ್ನ ಚಾಮುಂಡೇಶ್ವರಿ ದುರ್ಗಾ ಮಾತೆ ಕೊಂದ ದಿನ ಹಾಗೂ ಶ್ರೀರಾಮ ರಾವಣನನ್ನ ಕೊಂದ ದಿನ. ಈ ಎರಡು ದಿನಗಳನ್ನ ನಾವು ಆಧಾರದ ಮೇಲೆ ಈ ಹಬ್ಬವನ್ನು ಆಚರಿಸ್ತೇವೆ. ಅದಕ್ಕೆ ಕೆಟ್ಟದರ ಮೇಲೆ ಒಂದು ಒಳ್ಳೆಯದರ ವಿಜಯ ಅಂತ ಕರಿತೇವೆ. ದಸರಾ ಹಬ್ಬದ ಇತಿಹಾಸ ಹೇಳ್ಬೇಕು ಅಂತಂದ್ರೆ, ಇದು 14, 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಹಾನವಮಿ ಎಂದು ಆಚರಿಸ್ತಾರೆ. ವಿಜಯನಗರದ ಪತನದ ನಂತರ ಮೈಸೂರು ಒಡೆಯರುಗಳು ಈ ಸಂಪ್ರದಾಯವನ್ನ ಮುಂದುವರಿಸ್ತಾರೆ ಮತ್ತು ರಾಜ ಒಡೆಯರು ಇದನ್ನ 1610ರಲ್ಲಿ ಸರಿಸುಮಾರು 16ನೇ ಶತಮಾನದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭಿಸ್ತಾರೆ. ದುರ್ಗಾ ದೇವಿಯು ಮಹಿಷಾಸುರನನ್ನ ಸಂಹರಿಸಿದ ವಿಜಯವನ್ನ ಮತ್ತು ರಾಮನು ರಾವಣನನ್ನು ಸೋಲಿಸಿದ ವಿಜಯೋತ್ಸವವನ್ನ ಆಚರಿಸೋದಕ್ಕೋಸ್ಕರ ಈ ಹಬ್ಬವನ್ನ 10 ದಿನಗಳ ಕಾಲ ನಾವು ಆಚರಿಸ್ತೇವೆ. ನವರಾತ್ರಿ ಉತ್ಸವದೊಂದಿಗೆ ಶುರುವಾದ ಈ ಹಬ್ಬ 10ನೇ ದಿನವಾದ ವಿಜಯದಶಮಿಯೊಂದಿಗೆ ಮುಕ್ತಾಯಗೊಳ್ಳುತ್ತೆ ಸ್ನೇಹಿತರೆ. ಈಗ ಈ ಹಬ್ಬದ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಶುರುವಾದಂತಹ ಹಬ್ಬ. 14, 15ನೇ ಶತಮಾನದಲ್ಲಿ ಮಹಾನವಮಿ ಎಂದು ಶುರುವಾದ ಹಬ್ಬ ಈಗ ನಾವು Vijay dashami ಎಂದು ಆಚರಿಸ್ತಾ ಇದ್ದೇವೆ ಸ್ನೇಹಿತರೆ. ನೀವು ಇಂದೂ ಕೂಡ ಕರ್ನಾಟಕ ರಾಜ್ಯದ ಮೈಸೂರಿನಲ್ಲಿ ಈ ದಸರಾ ಹಬ್ಬದ ಮಹತ್ವವನ್ನ ನೋಡ್ಬೋದು. ಇಂದು ಕೂಡ ರಾಜ ಮನೆತನ ಅದರ ಅಧ್ಯಕ್ಷತೆಯನ್ನ ವಹಿಸುತ್ತೆ. ಈಗಲೂ ಕೂಡ ಅಲ್ಲಿ ಕ್ರೀಡಾ ಸ್ಫೂರ್ತಿಯನ್ನ ತೋರಿಸೋರ್ಗೆ ಸ್ಪರ್ಧೆಗಳು, ಹಾಡುಗಾರಿಕೆ, ನೃತ್ಯ, ಪಟಾಕಿ ಪ್ರದರ್ಶನಗಳು, ಹೀಗೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಿರ್ತಾರೆ. ಯಾಕೆಂದ್ರೆ ನಮ್ಮ ಕಲೆ ಸಂಸ್ಕೃತಿ ಉಳಿಬೇಕು, ಇನ್ನೂ ಬೆಳೀಬೇಕು ಅಂತ. ಕೊನೆಯ ದಿನವಾದ Vijay dashami, 9 ದಿನಗಳ ನವರಾತ್ರಿ ದಿನಗಳನ್ನು ಆದ ನಂತರ 10ನೇ ದಿನವಾದ Vijay dashami ದಿನ ಜನಗಳು ಒಗ್ಗೂಡ್ತಾರೆ, ಅಲ್ಲಿ ಹಬ್ಬವನ್ನ ಸಂಭ್ರಮಿಸ್ತಾರೆ. ಉತ್ಸವದೊಂದಿಗೆ ಹಬ್ಬ ಮುಕ್ತಾಯವಾಗುತ್ತೆ ಸ್ನೇಹಿತರೆ. 10ನೇ ದಿನ Vijay dashami ದಿನ ಎಂದು ಕರಿತೇವೆ. ಈ ಹಬ್ಬವನ್ನ ಈ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ನೀವು ಇವತ್ತು ಕೂಡ ನೋಡ್ಬೋದು ಸ್ನೇಹಿತರೆ, ಹೇಗೆ ಆಚರಿಸ್ತಾರೆ ಅಂತ. ಮನೆ ಮನೆಯಲ್ಲೂ ಒಂದು ಸಡಗರ, ಮನೆಯಲ್ಲಿ ಸಂಭ್ರಮ. ಈ ಹಬ್ಬ ಅಂದ್ರೇನೆ ಹಾಗೆ. ಏಕೆ ಹೇಳಿ, ಇದೊಂದು ವಿಜಯದ ಹಬ್ಬ. ಈ ಹಬ್ಬಕ್ಕೆ ಇತಿಹಾಸವನ್ನ ನಾವು ತಿಳ್ಕೊಂಡಾದ ನಂತರ ಇನ್ನೂ ಖುಷಿಯಾಗುತ್ತೆ ಸ್ನೇಹಿತರೆ. ಯಾಕೆ ಹೇಳಿ, ಒಂದು ಕೆಟ್ಟದ್ದನ್ನ ಸೋಲಿಸಿದಂತ ಕತೆ, ಒಳ್ಳೆಯದರ ಗೆಲುವಿನ ಕತೆ. ಈ ಕಥೆಯನ್ನ ಕೇಳಿದ ನಂತರ ಅಂತಲೂ ಈ ಹಬ್ಬಕ್ಕೆ ಇನ್ನೂ ಹೆಚ್ಚಿನ ಮಹತ್ವವನ್ನ ಕೊಡಬೇಕು ಅನ್ಸುತ್ತೆ ಸ್ನೇಹಿತರೆ. ಇದು ಒಂದು ನಾಡ ಹಬ್ಬ ಅಂತ ಕರೀಲಿಕ್ಕೂ ಕಾರಣ ಇದೇನೆ. ಈ ಹಬ್ಬ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಶುರುವಾದ ಕಾರಣ ಯೋಧರು ಈ ಹಬ್ಬವನ್ನ ರಾಜ್ಯದ ಉಳಿತಿಗಾಗಿ ಹೋರಾಡುವುದನ್ನ, ರಕ್ಷಿಸುವುದನ್ನ ಆಚರಿಸುವ ಹಬ್ಬ ಅಂತ ಕರೀತಾರೆ. ಧಾರ್ಮಿಕವಾಗಿ ರಾಜ್ಯದಲ್ಲಿ ಕತ್ತಿ, ಆಯುಧಗಳು, ಆನೆಗಳು, ಕುದುರೆಗಳು ಎಲ್ಲವನ್ನ ಇಟ್ಟು ಪೂಜಿಸುವಂತ ಒಂದು ಹಬ್ಬ. ಯಾಕೆಂದ್ರೆ ರಕ್ಷಣೆ ಮಾಡಲಿಕ್ಕೆ ಬಳಸುವಂತ ಆಯುಧಗಳನ್ನ ಇಟ್ಟು ಪೂಜೆ ಮಾಡ್ತಾರೆ. ಈಗ ಕೂಡ ಈ ಸಂಪ್ರದಾಯ ಮುಂದುವರೆದುಕೊಂಡು ಬಂದಿದೆ. ನಮ್ಮ ಮನೆಗಳಲ್ಲಿ ಇರುವಂತಹ ಎಲ್ಲ ಆಯುಧಗಳನ್ನ ಪೂಜೆ ಮಾಡ್ತೀವಿ. ಯಾಕೆಂದ್ರೆ ರಕ್ಷಣೆಗೆ ಬಳಸುವಂಥದ್ದು, ನಮ್ಮಗಳ ರಕ್ಷಣೆಗೆ ಬಳಸುವಂತ ಆಯುಧಗಳನ್ನ. ಅಷ್ಟೇ ಅಲ್ಲದೆ ನಾವು ಓಡಾಡುವ ವೆಹಿಕಲ್ ನಮ್ಮ ರಕ್ಷಣೆ ಅಲ್ವಾ. ಕಾರ್ಗಳು, ಬೈಕ್ಗಳು, ಪ್ರತಿಯೊಂದು ವಸ್ತುಗಳನ್ನ ಪೂಜೆ ಮಾಡ್ತೀವಿ. ಅವು ಎಲ್ಲದರಿಂದ ನಮ್ಗೆ ಒಳ್ಳೆಯದಾಗ್ಲಿ ಅಂತ ಈ ಪೂಜೆಯ ಸಂಕೇತವಾಗಿದೆ ಸ್ನೇಹಿತರೆ. ಈಗ ಈ ಹಬ್ಬದ ಬಗ್ಗೆ ತಿಳ್ಕೊಂಡ್ವಿ, ಇದು ಯಾವಾಗ ಶುರುವಾಯಿತು ಅಂತ ಗೊತ್ತಾಯ್ತು. ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇದು ಶುರುವಾಗುತ್ತೆ. ಅದಾದ ನಂತರ ಮೈಸೂರು ಒಡೆಯರ್ಗಳಾದ ಕೃಷ್ಣದೇವರಾಯರ ಕಾಲದಲ್ಲಿ ಇದು ತುಂಬಾ ಜನಪ್ರಿಯತೆಯನ್ನ ಗಳಿಸ್ತಾ ಬಂದಿದೆ ಸ್ನೇಹಿತರೆ. ಈ ಹಬ್ಬವನ್ನ ನಾವು ನಾಡ ಹಬ್ಬ ಅಂತ ಆಚರಿಸ್ತೇವೆ. ಈಗ ವಿಜಯದ ಸಂಕೇತವಾಗಿರೋದ್ರಿಂದ Vijay dashami ಅಂತ ಆಚರಿಸ್ತೇವೆ. ಮಹಾನವಮಿಯಾಗಿ ಹುಟ್ಟಿದ ಹಬ್ಬ Vijay dashamiಯಾಗಿ ಇಂದು ಜನಪ್ರಿಯತೆಯನ್ನ ಗಳಿಸ್ಕೊಂಡಿದೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ತುಂಬಾ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಯಾಕೆ ಅಂದ್ರೆ ಯಾವುದೇ ಹಬ್ಬವನ್ನ ಆಚರಿಸಿದ್ರು ಅದರ ಮಹತ್ವವನ್ನ ತಿಳಿದುಕೊಳ್ಳೋದು ನಮ್ಮಗಳ ಕರ್ತವ್ಯ ಹಾಗೂ ಜವಾಬ್ದಾರಿ ಸ್ನೇಹಿತರೆ. ನೀವು ಕೂಡ ಜಾಣರಾಗಿ ಜಾಗೃತರಾಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೆಚ್ಚೆಚ್ಚು ವಿಷಯಗಳನ್ನ ಮಾಡಲಿಕ್ಕೆ ಸ್ಫೂರ್ತಿಯಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೂ ಮತ್ತೊಮ್ಮೆ ಎಲ್ರಿಗೂ Vijay dashami ಹಾಗೂ ನಮ್ಮ ನಾಡ ಹಬ್ಬವಾದ ದಸರಾದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಬಾಯ್ ಬಾಯ್.